ನಮಸ್ಕಾರ ವೀಕ್ಷಕರೇ, ನಿತ್ಯ ಸಂಜೀವಿನಿ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಂಜೇಶ್. ನಮ್ಮ ಜೊತೆ ಅಂತಾರಾಷ್ಟ್ರೀಯ ಖ್ಯಾತ ಗರ್ಭಧಾರಣ ತಜ್ಞರಾದಂಥ ಡಾಕ್ಟರ್ ಶರತ್ ಕುಮಾರ್ ಇದ್ದಾರೆ. ಲೈಂಗಿಕ ಸಮಸ್ಯೆ ಅಂತಂದರೆ ಪ್ರತಿ ವಾರ ಶನಿ ಶನಿವಾರ ನಿಮಗೆ ಲೈಂಗಿಕ ಸಮಸ್ಯೆ ಬಗ್ಗೆ ತುಂಬ ತಿಳುವಳಿಕೆ ಡಾಕ್ಟರ್ ನೀಡ್ತಾನೆ ಇರ್ತಾರೆ. ಆದರೂ ಕೂಡ ಸಾಕಷ್ಟು ಜನ ವಾರ ಪೂರ್ತಿ ಕರೆ ಮಾಡ್ತಾ ಇರ್ತಾರೆ, ಈ ಲೈಂಗಿಕ ಸಮಸ್ಯೆ ಡಾಕ್ಟರ್ ನಂಬರ್ಸ್ ಎಲ್ಲಿ ಸಿಗುತ್ತೆ, ಅವ್ರು ಎಲ್ಲಿ ಸಿಗ್ತಾರೆ, ಹಾಗೆ ಹೀಗೆ ಅಂತ. ನೀವೇ ಕೂಡ ಕರೆ ಮಾಡಿ ಡಾಕ್ಟರ್ ಜೊತೆ ನೇರವಾಗಿ ಮಾತಾಡ್ಬೋದು. ಇದೇ ಇವತ್ತಿನ ವಿಶೇಷ ನಿತ್ಯ ಸಂಜೀವಿನಿ. ಬನ್ನಿ ಡಾಕ್ಟರ್ ಶರತ್ ಕುಮಾರ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಡಾಕ್ಟರ್, ನಿತ್ಯ ಸಂಜೀವಿನಿ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮಂಜೇಶ್, ನಿತ್ಯ ಸಂಜೀವಿನಿ ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು.
ಡಾಕ್ಟರ್, ವಾರ ಪೂರ್ತಿ ನಮ್ಗೆ ಒಂದೇ ಇದು, ಡಾಕ್ಟ್ರು ಬರ್ತಾರಲ್ಲ, ಸೆಕ್ಸ್ ಬಗ್ಗೆ ಎಲ್ಲ ಮಾತಾಡ್ತಾರಲ್ಲ, ಅವ್ರ ನಂಬರ್ ಕೊಡಿ, ನಂಬರ್ ಕೊಡಿ, ನಂಬರ್ ಕೊಡಿ ಅಂತ.
ಹ್ಞೂ
ಆದರೂ ಸಾಕಷ್ಟು ಜನ ಇತ್ತೀಚೆಗೆ ನೇರವಾಗಿ ಮಾತಾಡಿದ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹೌದು
ಆದರೆ ಈ ಎಷ್ಟೋ ಜನ ಈಗಲೂ ಕೂಡ ಮುಜುಗರ ಅನುಭವಿಸ್ತಾರೆ. ಈ ಶನಿ ಶನಿವಾರ ಒಂದು ಪ್ರೋಗ್ರಾಮ್ ಬರುತ್ತಲ್ಲ, ಅದ್ರ ನಂಬರ್ ಕೊಡಿ ಅಂತ.
ಹೌದು ಹೌದು ಹೌದು
ಈಗ ಈಗ ಹೊಸ್ದಾಗಿ ಮದುವೆ ಆಗಿರೋಂಥ ದಂಪತಿಗಳಿಗೆ ಈ ಸೆಕ್ಸ್ ಬಗ್ಗೆ ತಿಳುವಳಿಕೆ ಎಷ್ಟಿರ್ಬೇಕು ಅನ್ನೋದ್ರ ಬಗ್ಗೆ ಫಸ್ಟ್ ಹೇಳ್ಬಿಡಿ ಡಾಕ್ಟರ್.
ಹ್ಞೂ ಹ್ಞೂ
ಯಾಕಂದ್ರೆ ತುಂಬಾ ಜನ ಹೊಸ್ದಾಗಿ ಮದುವೆ ಮಾಡ್ತಿದ್ವಿ, ಡಾಕ್ಟರ್ ಭೇಟಿ ಮಾಡ್ಬೇಕಾ ಆ ಥರ ಎಲ್ಲ ಹೇಳ್ತಾ ಇರ್ತಾರೆ. ಅವ್ರ ಬಗ್ಗೆ ಒಂಚೂರು ಹೇಳ್ಬಿಡಿ ಡಾಕ್ಟರ್.
ಹೌದು ಹೌದು ನೋಡಿ, ಮದುವೆ ಆಗತಕ್ಕಂತಹ ಏನು ಯುವಕರು ಯುವತಿಯರು ಅವರು ಸಾಕಷ್ಟು ಈ ಒಂದು ಲೈಂಗಿಕ ಸಮಸ್ಯೆಗಳ ಬಗ್ಗೆ ಒಂದು ಅರಿವು ಇಟ್ಕೊಳ್ಳೋದು ಬಹಳ ಒಳ್ಳೆಯದು.
ಅರಿವಿರಬೇಕು.
ಅಂದರೆ ಏನೊಂದು ಸೆಕ್ಸ್ ಎಜುಕೇಷನ್ ಅದು ಬಹಳ ಮುಖ್ಯ.
ಓಕೆ
ಅದರಲ್ಲೂ ಸಹ ಮದುವೆಗೆ ಬಂದಂತಹ ವಯಸ್ಕರು ಎಲ್ಲರೂ, ಪುರುಷರಾಗ್ಬೋದು, ಮಹಿಳೆಯರಾಗ್ಬೋದು, ಹುಡುಗರಾಗ್ಬೋದು, ಹುಡುಗಿರಾಗ್ಬೋದು, ಯುವಕರು ಯುವತಿಯರು ಎಲ್ಲರೂ ಇದ್ರ ಬಗ್ಗೆ ತಿಳ್ಕೊಂಡಿರಬೇಕು. ಅಲ್ಲದೆ ಇದ್ರೆ ಏನಾಗುತ್ತೆ, ತೊಂದರೆಗಳಿಗೆ ಸಿಕ್ಕಾಕೊಳ್ಳೋ ಸಾಧ್ಯತೆ ಇದೆ. ಸುಮಾರು ಜನ ಈಗ ಒಂದು ಮದುವೆ ಆಗೊಂದು ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಆದಂತಹ ದಂಪತಿಗಳು ಕೂಡ ನನ್ನ ಹತ್ರ ಬಂದಿದ್ದಾರೆ. ಇನ್ನೂ ಸೆಕ್ಸ್ ಮಾಡೋಕ್ಕೆ ಆಗಿಲ್ಲ, ಸಂಭೋಗ ಮಾಡಲಿಕ್ಕಾಗಿಲ್ಲ, ಈ ಶಿಶ್ನು ಯೋನಿ ಪ್ರವೇಶನೇ ಮಾಡ್ತಾಯಿಲ್ಲ.
ಓಕೆ
ಹುಡುಗಿ ಹೇಳ್ತಾಳೆ ನನಗೇನು ಗೊತ್ತೇ ಆಗ್ತಾಯಿಲ್ಲ, ಅನುಭವನೇ ಆಗ್ತಾಯಿಲ್ಲ ಅಂತ. ಹುಡುಗನೂ ಹೇಳ್ತಾನೆ, ಏನೋ ನನಗೇನು ಕರೆಕ್ಟಾಗಿ ಅರ್ಥ ಆಗ್ತಾಯಿಲ್ಲ, ಸ ಹೆಂಗೆ ಇದು ಮಾಡೋದು ಅಂತ. ಇನ್ನೇನು ಸಂಭೋಗ ಮಾಡಬೇಕು ಅನ್ನೋ ಅಷ್ಟೊತ್ತಿಗೆ ಸ್ಕಲ್ಸ್ಬಿಟ್ಟಿರ್ತದೆ, ನನಗೆ ಆಗದೇ ಇಲ್ಲ ಅಂತ. ಇಂತಹ ಸಮಸ್ಯೆಗಳು ಬರೋದಕ್ಕೆ ಕಾರಣ ಈ ಲೈಂಗಿಕ ಅಜ್ಞಾನ. ಲೈಂಗಿಕ ಕ್ರಿಯೆಯ ಬಗ್ಗೆನೇ ಎಷ್ಟೋ ಜನಕ್ಕೆ ತಿಳ್ಕೊಂಡಿರಲ್ಲ.
ತಿಳುವಳಿಕೆನೇ ಇರೋದಿಲ್ಲ,
ಎರಡನೇದು ಸ್ವಚ್ಛತೆ ಬಗ್ಗೆ ಕೂಡ ತಿಳ್ಕೊಂಡಿರೋದಿಲ್ಲ. ಸುಮಾರು ಪುರುಷರನ್ನ ನಾನು ಪರೀಕ್ಷೆ ಮಾಡಿದಾಗ ನೋಡಿದಾಗ ಆ ಲಿಂಗಮಣಿ ನಾವು ತೊಳ್ಕೊಂಡೇ ಇರೋದಿಲ್ಲ, ಅದು ಚರ್ಮನ ಹಿಂದಕ್ಕೆ ಸರಗಿಸೇ ಇರೋದಿಲ್ಲ.
ಕ್ಲೀನ್ ಮಾಡ್ಕೊಂಡಿರೋದಿಲ್ಲ.
ಅಲ್ಲಿ ಅಗಾಧವಾಗಿ ದುರ್ವಾಸನೆ ಕೂಡಿದಂಥ ಒಂದು ಸ್ಮೆಗ್ಮಾ ಕಲೆಕ್ಟ್ ಆಗಿರ್ತದೆ. ಒಂದು ತಿಕ್ಕಾಗಿ ಒಂಥರ ವೈಟಿಶ್ ಯೆಲ್ಲೋಯಿಶ್ ಕಲರಲ್ಲಿ ಕುಳಿತಿರ್ತದೆ. ಆ ಚರ್ಮನ ಹಿಂದಕ್ಕೆ ತೆಗೆದು ನೋಡಿದ್ರೆ ಅಲ್ಲಿ ಒಳಗಡೆ ಎಲ್ಲ ಗಟ್ಟಿಗೆ ಕಟ್ಕೊಂಡ್ಬಿಟ್ಟಿರ್ತದೆ, ಕೆಲವು ಸರಿ ಕಲ್ಲುಗಳಾಗ್ಬಿಟ್ಟಿರ್ತದೆ.
ಓಕೆ
ಅಂಥ ಸಂದರ್ಭಗಳಲ್ಲಿ ಏನಾಗ್ತದೆ, ಅದು ಯೋನಿ ಪ್ರವೇಶ ಮಾಡಿದಾಗ ಯೋನಿಗೆ ಅದನ್ನು ಸೋಂಕನ್ನು ತಲುಪಿಸಿ ಅಲ್ಲಿ ಅವ್ರಿಗೆ ಬಿಳಿ ಸೆರಗು ಅಥವಾ ಬಿಳಿ ಬಟ್ಟೆ ಬರೋಂಗೆ ಮಾಡುತ್ತೆ.
ಓಕೆ
ಆದ್ದರಿಂದ ಭಾಳಷ್ಟು ತೊಂದರೆಗಳಾಗೋ ಸಾಧ್ಯತೆ ಇದೆ. ಇದು ಎರಡನೇದು. ಮೂರನೇದು ಅಂತಂದರೆ ಈ ಲೈಂಗಿಕ ಅಜ್ಞಾನದಿಂದ ಮಕ್ಕಳಾಗೋ ಸಾಧ್ಯತೆ ಕೂಡ ಕಡಿಮೆ ಆಗ್ಬಿಡ್ತದೆ.
ಓಕೆ
ಮದುವೆಯಾಗ ಒಂದು ವರ್ಷ ಆದರೂ ಮಕ್ಕಳಾಗಿಲ್ಲ ಅಂತ ಬರ್ತಾರೆ. ಅಲ್ಲಿ ನೋಡಿದ್ರೆ ಅವರು ಪುರುಷನನ್ನು ಚೆಕ್ ಮಾಡಿ ನೋಡಿದಾಗ ವೃಷಣಗಳೇ ಬೆಳವಣಿಗೆ ಆಗಿರಲ್ಲ ಅಥವಾ ಶಿಶ್ನುನೇ ಬೆಳವಣಿಗೆ ಆಗಿರೋದಿಲ್ಲ, ಮೈಕ್ರೋಪಿನಿಸ್ ಇರ್ತದೆ, ಅತಿ ಚಿಕ್ಕ ಶಿಶ್ನು ಇರ್ತದೆ, ನಿಮಿರಿಕೆನೇ ಇರೋದಿಲ್ಲ, ಅವರಿಗೆ ಸಂಭೋಗ ಮಾಡಲಿಕ್ಕೆ ಸಾಧ್ಯನೇ ಇಲ್ಲದೆ ಇರತಕ್ಕಂಥ ಒಂದು ಪರಿಸ್ಥಿತಿ ಉಂಟಾಗಿರ್ತದೆ.
ಓಕೆ
ಇವುಗಳನ್ನೆಲ್ಲ ನಾವು ಲೈಂಗಿಕ ವಿಜ್ಞಾನವನ್ನು ಚೆನ್ನಾಗಿ ಹೇಳ್ಕೊಡೋದ್ರ ಮುಖಾಂತರ ಶಾಲಾ ಕಾಲೇಜುಗಳಲ್ಲಿ ಇಂತಹ ಅನಾಹುತಗಳನ್ನು ತಪ್ಪಿಸ್ಬೋದು. ಮತ್ತು ಮುಂದೆ ಈ ಮದುವೆಗಳು ಮುರಿದೇ ಬಿದ್ದೋಗೋ ಪರಿಸ್ಥಿತಿ ಗಂಡ ಅನ್ನನ ತಪ್ಪಿಸ್ಬೋದು.
ತಪ್ಪಿಸ್ಬೋದು
ಯಾತಕ್ಕೆ ಅಂತಂದರೆ ಯಾವಾಗ ಈ ಸಂಭೋಗ ಕ್ರಿಯೆನೇ ನಡೀತಾರಲ್ಲ ಆಗ ಬಹಳಷ್ಟು ಕಲಹಗಳು ಉಂಟಾಗ್ತವೆ.
ಯುವಕ. ಹೌದೌದು
ಆ ಕಲಹಗಳು ಯಾವ ಎಷ್ಟು ಮಟ್ಟಿಗೆ ಹೋಗ್ತದೆ ಅಂತಂತಂದರೆ ಅವು ಡೈವರ್ಸ್ವರೆಗೂ ಹೋಗಿ ವಿಚ್ಛೇದನ ಕೊಡಕ್ಕೆ ಹೋಗ್ತವೆ ಮತ್ತು ಕೋರ್ಟ್ಗಳಿಗೋಗಿ ಕಚೇರಿಗಳಿಗೋಗಿ ಇದೆಲ್ಲ ತೊಂದರೆ ಆಗೋ ಸಾಧ್ಯತೆ ಇದೆ.
ಹೌದು,
ಆದ್ದರಿಂದ ಮದುವೆ ಆಗತಕ್ಕಂಥ ಪ್ರತಿಯೊಂದು ದಂಪತಿಗಳು, ಮ ಪುರುಷರು ಮಹಿಳೆಯರು ಇದು ತಿಳ್ಕೊಳ್ಳೋದು ಬಹಳ ಮುಖ್ಯ.
ಲೈಂಗಿಕವಾಗಿ ತಿಳ್ಕೊಂಡಿರ್ಬೇಕು.
ಜೊತೆಗೆ ಆಗ ಏನಾದರೂ ತೊಂದರೆ ಇದ್ದರೆ ತಕ್ಷಣವೇ ಲೈಂಗಿಕ ತಜ್ಞ ವೈದ್ಯರುಗಳನ್ನ ಕಂಡು ಅಥವಾ ಯೂರಾಲಜಿಸ್ಟನ್ನು ಕಂಡು ಅಥವಾ ಮಹಿಳೆಯರಾದರೆ ಗೈನಕಾಲಜಿಸ್ಟನ್ನು ಕಂಡು ಅಥವಾ ಶ ಶಸ್ತ್ರಚಿಕಿತ್ಸಾ ತಜ್ಞ ವೈದ್ಯರುಗಳನ್ನ ಕಂಡು ತಮಗಿರತಕ್ಕಂಥ ತೊಂದರೆಗಳನ್ನ ಹೇಳ್ಕೊಂಡ್ರೆ ಆಗ ಅವ್ರಿಗೆ ಅದಕ್ಕೆ ಸಾಕಷ್ಟು ಪರಿಹಾರಗಳನ್ನ ಕೊಡ್ಬೋದು. ಬಹುತೇಕ ಲೈಂಗಿಕ ತೊಂದರೆಗಳಿಗೆ ಅಂದರೆ ಶೇಕಡ ತೊಂಬತ್ತರಿಂದ ತೊಂಬತ್ತೈದು ಪರ್ಸೆಂಟು ಲೈಂಗಿಕ ತೊಂದರೆಗಳಿಗೆ ನೂರಕ್ಕೆ ನೂರಷ್ಟು ಪರಿಹಾರನ ಕೊಡ್ಬೋದು.
Okay doctor.
ಎಲ್ಲೋ ಕೆಲವುಗಳು ಮಾತ್ರ ಪರಿಹಾರ ಸಿಗದೇ ಇರತಕ್ಕಂಥ ತೊಂದರೆಗಳಿರ್ತದೆ.
ಓಕೆ ಡಾಕ್ಟರ್, ಶಿಲ್ಪಾ ಅಂತ ಬೆಂಗಳೂರಿಂದ ಕರೆ ಮಾಡ್ತಿದ್ದಾರೆ. ಶಿಲ್ಪಾ ನಮಸ್ತೆ, ತಮ್ಮ ಪ್ರಶ್ನೆಯನ್ನು ಕೇಳಿ.
ನಮಸ್ತೆ, ಅದು ರಾಜಸ್ಥಾನ್.
ಹೇಳಿ ಶಿಲ್ಪ ಅವರೇ.
ಮಾತಾಡಿ ಶಿಲ್ಪಾ.
ಸರ್, ಒಂದು ವೀರ್ಯಾಣು ಎರಡು ಪಾಯಿಂಟ್ ಎರಡು ಪಾಯಿಂಟ್
ಅಷ್ಟೇ ಇರೋದು, ಮಕ್ಕಳಾಗಿಲ್ವಾ?
ಮಕ್ಕಳಾಗಿಲ್ಲ, ಎಂಟು ವರ್ಷ ಆಯಿತು.
ಮದುವೆ ಆಗಿ ಎಷ್ಟು ವರ್ಷ ಆಗಿದೆ?
ಎಂಟು ವರ್ಷ ಆಯಿತು.
ಹಾಂ ಹಾಂ ಕೃತಕ ಗರ್ಭಧಾರಣೆ ಏನಾದರೂ ಮಾಡಿಸಿದ್ದೀರಾ?
ಏನು ಮಾಡಿಸಿಲ್ಲ.
ಮಾಡಿಸಿ.
ಸ್ಕ್ಯಾನಿಂಗು ವೀರ್ಯಾಣು ಎಲ್ಲ ನಾರ್ಮಲ್, ನಮ್ದು ನಾರ್ಮಲ್ ಐತೆ.
ನಿಮ್ಮದೆಲ್ಲ ಟೆಸ್ಟ್ಗಳು ನಾರ್ಮಲ್ ಇದೆಯಾ? ಟ್ಯೂಬ್ಗಳು ಪರೀಕ್ಷೆ ಆಗಿತ್ತಾ ನಿಮಗೆ?
ಹ್ಞೂ, ಎಲ್ಲ ಪರೀಕ್ಷೆ ಆಗೈತೆ.
ಸ್ಕ್ಯಾನಿಂಗ್ ಆಗಿತ್ತಾ?
ಹಾಂ, ಸ್ಕ್ಯಾನಿಂಗ್ ಎಲ್ಲ ಐತೆ, ಎಲ್ಲ ಚೆನ್ನಾಗೈತೆ.
ಹಾರ್ಮೋನ್ ಪರೀಕ್ಷೆ ಆಗಿತ್ತಾ?
ಹ್ಞೂ, ಎಲ್ಲ ಆಗೈತೆ.
ಅಂದರೆ ನೀವು ಸಂಪೂರ್ಣ ಪರಿಪೂರ್ಣವಾಗಿ ಎಲ್ಲ ಸಹಜವಾಗಿ ನಾರ್ಮಲ್ ಆಗಿದ್ದೀರಿ. ನಿಮ್ಮ ಹಸ್ಬೆಂಡ್ ಮಾತ್ರ ಬರೀ ಎರಡು ಪರ್ಸೆಂಟ್ ಇದೆ.
ಹಾಂ, ನಾರ್ಮಲ್ಲು. ಹೌದು.
ಸಂಭೋಗ ಕ್ರಿಯೆಗೆ ಏನಾದರೂ ತೊಂದರೆ ಆಗ್ತಾ ಇದೆಯಾ?
ಅದು ಬೇಗ ಔಟ್ ಆಗುತ್ತೆ.
ಸಂಭೋಗ ಕ್ರಿಯೆಯಲ್ಲಿ ಸಂಪೂರ್ಣವಾಗಿ ಶಿಶ್ನು ಯೋನಿ ಒಳಗಡೆ ಹೋಗ್ತದಾ?
ಹೋಗುತ್ತೆ, ಬೇಗ ಹೋಗುತ್ತೆ.
ಔಟ್ ಆಗುತ್ತೆ. ಹಾಂ ನೋಡಿ, ಈಗ ಅವ್ರಿಗೆ ವೀರ್ಯ ತುಂಬ ಕಡಿಮೆ ಇರೋದ್ರಿಂದ, ಬರೀ ಎರಡು ಪರ್ಸೆಂಟ್ ಅಥವಾ ಎರಡು ಮಿಲಿಯನ್ ಇರೋದ್ರಿಂದ ನ್ಯಾಚುರಲಾಗಿ ಮಕ್ಕಳಾಗೋ ಸಾಧ್ಯತೆ ತೀರಾ ಕಡಿಮೆ ಅಥವಾ ಸೊನ್ನೆ ಅಂತಲೇ ಹೇಳ್ಬೋದು. ಅದಕ್ಕೀಗ ನೀವು ಎರಡು ರೀತಿಯಲ್ಲಿ ಅವರಿಗೆ ಪರಿಹಾರ ಕೊಡ್ಬೋದು. ಮೊದಲನೇದು, ವೀರ್ಯಾಣುಗಳು ಸಂಖ್ಯೆ ಜಾಸ್ತಿ ಆಗಲಿಕ್ಕೆ, ವೃದ್ಧಿ ಆಗಲಿಕ್ಕೆ ಅವರಿಗೆ ಏನು ಕಾರಣ ಆಗಿದೆ, ವೀರ್ಯೋತ್ಪಾದನೆ ಕುಂಠಿತ ಆಗಿರೋದಕ್ಕೆ ಕಾರಣ ಏನು ಅನ್ನೋದನ್ನು ಪತ್ತೆ ಹಚ್ಚಿ ಅದಕ್ಕೆ ಸರಿಯಾದ ಚಿಕಿತ್ಸೆ ಕೊಟ್ಟರೆ ವೀರ್ಯಾಣುಗಳನ್ನ ವೃದ್ಧಿಗೊಳಿಸ್ಬೋದು, ಜಾಸ್ತಿಗೊಳಿಸ್ಬೋದು. ಈಗ ಚಿಕಿತ್ಸೆ ಕೊಟ್ಟೂ ಸಹ ಅವರಿಗೆ ವೀರ್ಯಾಣುಗಳು ಜಾಸ್ತಿ ಆಗದೇ ಇದ್ದರೆ ಆಗ ಇನ್ನು ಎರಡು ರೀತಿ ಚಿಕಿತ್ಸೆ ಮಾಡ್ಬೋದು. ಒಂದು, ನಿಮಗೆ ಅವ್ರದ್ದೇ ವೀರ್ಯವನ್ನು ಸಂಗ್ರಹಿಸಿ ಶೇಖರಣೆ ಮಾಡಿ ಕ್ರೋಢೀಕರಿಸಿ ಘನೀಕರಿಸಿ ಅದನ್ನು ಹೆಚ್ಚಳ ಮಾಡಿ ಅದನ್ನು ನಿಮಗೆ ನೀವು ಅಂಡಾಣು ಉತ್ಪಾದನೆ ಆಗೋ ದಿವಸ ಇಂಜೆಕ್ಟ್ ಮಾಡ್ಬೋದು. ಅದಕ್ಕೆ ಕೃತಕ ಗರ್ಭಧಾರಣೆ ಅಂತ ಅಂತೀವಿ ಅಥವಾ I U I ಅಂತೀವಿ, ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ ಅಂತೀವಿ. ಈಗ ಆ ರೀತಿ ಮೂರಿಂದ ಆರು ಸಾರಿ ಪ್ರಯತ್ನ ಪಡ್ಬೋದು. ಅದಕ್ಕೂ ನೀವು ಪ್ರೆಗ್ನೆಂಟ್ ಆಗದೆ ಹೋದರೆ ಕಡೆ ಕಟ್ಟ ಕಡೆದಾಗಿ ಟೆಸ್ಟ್ ಟ್ಯೂಬ್ ಬೇಬಿ ಮಾಡ್ಬೋದು, I V F ಮಾಡ್ಬೋದು, ಇನ್ವಿಟ್ರೋ ಫರ್ಟಿಲೈಸೇಷನ್, ಅದರಲ್ಲಿ ಇಂಟ್ರಾಸೈಟೋಪ್ಲಾಸ್ಮಿಕ್ ಸ್ಪರ್ಮ್ ಇಂಜೆಕ್ಷನ್ ಅಂತ ಇಕ್ಸಿ ಅಂತ ಮಾಡ್ಬೋದು. ಅದರಲ್ಲಿ ಅವರಿಗೆ ಈಗ ಎರಡು ಮಿಲಿಯನ್ ಕೌಂಟ್ ಏನಿದೆ ಅದು ಸಾಕದು. ಯಾತಕ್ಕೆ ಅಂತಂದರೆ ಟೆಸ್ಟ್ ಟ್ಯೂಬ್ ಬೇಬಿ ಮಾಡಲಿಕ್ಕೆ ನಮಗೇನು ಲಕ್ಷಾಂತರ ವೀರ್ಯಾಣುಗಳೇನು ಬೇಕಾಗಿಲ್ಲ, ಕೆಲವೇ ಬೆರಳೆಣಿಕೆಯಷ್ಟು ವೀರ್ಯಾಣುಗಳಿದ್ರೂ ಸಾಕು. ಯಾತಕ್ಕೆ ಅಂದರೆ ಒಂದು ಅಂಡಾಣುಗೆ ಒಂದೇ ಒಂದು ವೀರ್ಯಾಣುನ ನಾವು ಇಂಜೆಕ್ಟ್ ಮಾಡೋದು. ಆದ್ದರಿಂದ ಅದನ್ನು ಟೆಸ್ಟ್ ಟ್ಯೂಬ್ ಬೇಬಿ ಮಾಡಿಸ್ಬೇಕಾಗ್ತದೆ. ಅಂದರೆ ನಿಮಗೆ ಕೃತಕ ಮೂರು ಫೇಲ್ಯೂರ್ ಆದರೆ, ಅಂದರೆ ಅವರಿಗೆ ಚಿಕಿತ್ಸೆ ಕೊಟ್ಟೂ ಸರಿಯಾಗದೇ ಇದ್ದು, ಅವರಿಗೆ ಕೃತಕ ಗರ್ಭಧಾರಣೆ ಮಾಡಿದ್ರೂ ಮಕ್ಕಳಾಗದೇ ಇದ್ದರೆ, ಮೂರನೇದು ಕಟ್ಟ ಕಡೆಯ ಅಸ್ತ್ರವಾಗಿ ಈ ಟೆಸ್ಟ್ ಟ್ಯೂಬ್ ಬೇಬಿ ಮಾಡಿಸ್ಕೊಳ್ಬೇಕಾಗತ್ತೆ. ಏನೇ ಆಗಲಿ ಈಗ ಅವ್ರಿಗೆ ಮತ್ತು ಮೊದಲನೇದಾಗಿ ಪರೀಕ್ಷೆ ಮಾಡಿಸ್ಕೊಳ್ಳಿ. ಯಾರಾದರೂ ಸೆಕ್ಸಾಲಜಿಸ್ಟ್ ಅಥವಾ ಆ್ಯಂಡ್ರಾಲಜಿಸ್ಟ್ ಅಥವಾ ಯೂರಾಲಜಿಸ್ಟ್ ಹತ್ರ ಕರ್ ಕರ್ಕೊಂಡೋಗಿ ಅವ್ರಿಗೆ ಏನಕ್ಕೋಸ್ಕರ ಈ ವೀರ್ಯೋತ್ಪಾದನೆ ಆಗ್ತಾಯಿಲ್ಲ, ಸರಿಯಾಗಿ ಆಗ್ತಾಯಿಲ್ಲ ಅನ್ನೋದಕ್ಕೆ ಕಾರಣ ಕಂಡಿಡ್ಕೊಳ್ಳಿ. ಅದಕ್ಕೆ ವೃಷಣಗಳಿಗೆ ಸ್ಕ್ಯಾನಿಂಗ್ ಮಾಡಬೇಕಾಗತ್ತೆ, ಜೊತೆಗೆ ಹಾರ್ಮೋನ್ ಪರೀಕ್ಷೆ ಮಾಡಬೇಕಾಗತ್ತೆ. ಮಾಡಿ ಅವ್ರಿಗೆ ಏನಕ್ಕೋಸ್ಕರ ವೀರ್ಯೋತ್ಪಾದನೆ ಕುಂಠಿತ ಆಗಿದೆ ಅನ್ನೋದನ್ನು ಕಾರಣ ಪತ್ತೆ ಹಚ್ಚಿ ಅದಕ್ಕೆ ಸರಿಯಾದ ಚಿಕಿತ್ಸೆ ಕೊಟ್ಟರೆ ಅವರಿಗೆ ವೀರ್ಯೋತ್ಪಾದನೆ ಜಾಸ್ತಿ ಆಗ್ತದೆ.
ಶಿಲ್ಪರ ಕರೆ ಮಾಡಿದ್ದಕ್ಕೆ ಧನ್ಯವಾದ. ಈಗ ದೀಪ ಅಂತ ವಿಜಯಪುರದಿಂದ ಕರೆ ಮಾಡ್ತಿದ್ದಾರೆ. ದೀಪ ನಮಸ್ತೆ, ತಮ್ಮ ಪ್ರಶ್ನೆಯನ್ನು ಕೇಳಿ.
ಸರ್ ನಮಸ್ತೆ ಸರ್.
ಮಾತಾಡಿ.
ನಮಸ್ತೆ ದೀಪಾ, ಹೇಳಿ ತಮ್ಮ ಸಮಸ್ಯೆ ಏನು
ಸರ್ ನಮಸ್ತೆ ಡಾಕ್ಟರ್, ತುಂಬಾ ಕಾಲ್ ಟ್ರೈ ಮಾಡ್ತಾ ಇದ್ದೆ ನಾನು. ಆ್ಯಕ್ಚುಲಿ ನಿಮ್ಗೆ ಕನ್ಸಲ್ಟೇಷನ್ ಮಾಡಬೇಕಂತ ಬರ್ತಾ ಇದ್ದೆ ಬ್ಯಾಂಗ್ಳೂರಿಗೆ, ಬಟ್ ದೂರ ಆಗ್ತಾ ಇದೆ ಅಂತ ಹೇಳಿ.
ಹೇಳಿ.
ಸರ್ ನಮ್ದು ಏಯ್ಟ್ ಇಯರ್ಸ್ ಸೆವೆನ್ ಇಯರ್ಸ್ ಆಗಿದೆ ಮ್ಯಾರೇಜ್ ಆಗಿ.
ಹ್ಞೂ ಹ್ಞೂ
ಏನು ನಮ್ಮ ಮೋಸ್ಟ್ಲಿ ಈಗ ಹಾಸ್ಪಿಟಲೈಸೇಷನ್ ಅಂದರೆ ಫೋರ್ ಇಯರ್ಸ್ ಆಗಿದೆ ನಾವು ಟ್ರೈ ಮಾಡ್ತಾ ಇರೋದು.
ಹಾಂ ಹಾಂ ಇನ್ನೂ ಮಕ್ಕಳಾಗಿಲ್ಲ.
ಇನ್ನೂ ಮಕ್ಕಳಾಗಿಲ್ಲ ಸರ್.
ಈಗ ಪರೀಕ್ಷೆಗಳೆಲ್ಲ ಮಾಡಿಸಿದ್ದೀರಾ?
ಪರೀಕ್ಷೆ ಎಲ್ಲ ಮಾಡಿಸಿದ್ದೀನಿ ಸರ್.
ಅದರ ರಿಪೋರ್ಟ್ಸ್ ಏನಂತ ಬಂದಿದೆ?
ಎಫ್ ಎಸ್ ಎಚ್ ಅದು ಮಾಡಿಸಿದ್ದಾರೆ sir, five point four three ಅಂತ ವ್ಯಾಲ್ಯೂ ಬಂದಿದೆ, ಅಬ್ಸರ್ವ್ ವ್ಯಾಲ್ಯೂ ಅಂತ.
ಹ್ಞೂ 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 ಹ್ಞೂ
ಎಲ್ ಎಚ್ ಅಂತ ಹೇಳಿ ತರ್ಟೀನ್ ಪಾಯಿಂಟ್ ಫಿಫ್ಟಿ ಟೂ ಅಂತ ಬಂದಿದೆ ಸರ್.
ಓಕೆ. ಹಾಂ
ನೆಕ್ಸ್ಟ್ ಇವ್ರದ್ದು ತರ್ಟಿ ನೈನ್ ಪಾಯಿಂಟ್ ಫೋರ್ದಿದೆ.
ಹಾಂ ಹಾಂ ಹಾಂ
ಸೊ ನಂದು ಸ್ಕೋಪಿನೂ ಆಗಿದೆ.
ಸ್ಕೋಪಿ ಏನಂತ ಬಂದಿದೆ ರಿಪೋರ್ಟು?
ಇವಾಗ ನಾರ್ಮಲ್. ಮೊದಲು ಪಿ ಸಿ ಡಿ ಅಂತ ಇತ್ತು ಸರ್.
ಹಾಂ ಹಾಂ
ಅದು ಸ್ಕೋಪಿ ಆದಮೇಲೆ ಕ್ಲಿಯರ್ ಅಂತ ಹೇಳಿದರು, ಬಟ್ ಎಗ್ಸ್ ಡೆವಲಪ್ ಆಗ್ತಾ ಇಲ್ಲ ಸರ್ ಇವಾಗ.
ಆಗ್ತಾಯಿಲ್ಲ. ಹಾಂ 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 ನಿಮಗೆ ತಿಂಗಳು ತಿಂಗಳು ಮುಟ್ಟು ಸರಿಗೆ ಆಗ್ತಾ ಇದೆಯಾ?
ಹಾಂ ಸರ್, ಇವಾಗ ಕರೆಕ್ಟ್ ಆಗ್ತಾ ಇದೆ ಸರ್.
ಮುಂಚೆ ಆಗ್ತಾ ಇರಲಿಲ್ವಾ?
ಮುಂಚೆ ಆಗ್ತಾ ಇದ್ದಿದ್ದಿಲ್ಲ ಸರ್.
ಮುಂಚೆ ಎಷ್ಟು ತಿಂಗಳಿಗೊಂದು ಸರಿ ಆಗ್ತಾಯಿತ್ತು?
ಮ್ಯಾರೇಜ್ ಸ್ಟಾರ್ಟಿಂಗ್ ಆದಮೇಲೆ ದೀಡ್ ತಿಂಗಳು ಈ ಥರ ಜಾಸ್ತಿ ಆಗ್ತಾ ಇತ್ತು ಸರ್.
ಹ್ಞೂ ಹ್ಞೂ
ಆಮೇಲೆ ಆಫ್ಟರ್ ಒನ್ ಇಯರ್ ಆದಮೇಲೆ ನಾನು ಹಾಸ್ಪಿಟ್ಲೈಸೇಷನ್ ಸ್ಟಾರ್ಟ್ ಮಾಡಿದೆ.
ಹಾಂ ಹಾಂ ಹಾಂ
ಅವಾಗ ಮೆಡಿಸಿನ್ ಸ್ಟಾರ್ಟ್ ಆದಮೇಲೆ ಪೀರಿಯಡ್ ಕರೆಕ್ಟ್ ಆಯಿತು ಸರ್.
ರೆಗ್ಯುಲರ್ ಆಗ್ತದೆ. ಈಗ ಅದು ಲ್ಯಾಪ್ರೋಸ್ಕೋಪಿ ಮಾಡಿ ಓವರಿಯನ್ ಡ್ರಿಲ್ಲಿಂಗ್ ಮಾಡಿದ್ರಾ?
ಹಾಂ, ರೆಗ್ಯುಲರ್ ಆಗ್ತದೆ. ಮಾಡಿದ್ದೀನಿ ಅಂತ ಹೇಳಿದ್ದಾರೆ ಸರ್, ಬಟ್ ಅಲ್ಲಿ ನನಗೆ ಸ್ಕೋಪಿ ಒಳಗೆ ಭಾಳ ಟೈಮ್ ತೊಗೊಂಡಿಲ್ಲ ಸರ್. ಫೈವ್ ಮಿನಿಟ್ಸ್ ಒಳಗೆ ನನಗೆ ಹೊರಗಡೆ ತೊಗೊಂಬಂದಿದ್ದಾರೆ. ನನಗೆ ಅವರು
ಅದು ಇದು ಸಿ ಡಿ ಕೊಟ್ಟಿದ್ದಾರಾ?
ಹಾಂ, ಸಿ ಡಿ ಕೊಟ್ಟಿದ್ದಾರೆ ಸರ್.
ಅದನ್ನು ಹಾಕಿ ನೋಡಿದ್ರಾ ಡ್ರಿಲ್ಲಿಂಗ್ ಮಾಡಿದಾರಾ ಅಂತ?
ಜಸ್ಟ್ ನೋಡಿದ್ದೀನಿ. ಹಾಂ, ನೋಡಿದ್ದೀನಿ ಸರ್. ಜಸ್ಟ್ ಹಿಂಗೆ ಕ್ಲೀನಿಂಗ್, ಅದು ಮೊಟ್ಟೆ ಏನಿರುತ್ತಲ್ವ ಒಳಗಡೆ ಪಿ ಸಿ ಓ
ಹಾಂ, ಅದನ್ನು ಕಾಟ್ರಿ ಮಾಡಿಲ್ವಾ? ಚುಚ್ಚಿ ಅದನ್ನೆಲ್ಲ ಇದನ್ನು ಡ್ರಿಲ್ ಮಾಡಿಲ್ವಾ?
ಅದು ಚುಚ್ಚಿಲ್ಲ ಸರ್ ಅವ್ರು, ಅದೇನು ಮಾಡಿಲ್ಲ, ಜಸ್ಟ್ ಹಿಂಗೆ ಕ್ಲೀನ್ ಮಾಡಿ ತೋರಿಸಿದ್ದಾರೆ.
ಅದೇ ಮೋಸ್ಟ್ಲಿ ಅದು ಡ್ರಿಲ್ಲಿಂಗ್ ಮಾಡಿಲ್ಲ ಅನಿಸುತ್ತೆ. ಡ್ರಿಲ್ಲಿಂಗ್ ಮಾಡಿದರೆ ಅದು ಪಿ ಸಿ ಒ ಡಿ ಕಡಿಮೆ ಆಗಬೇಕಾಗಿತ್ತು. ಜೊತೆಗೆ ನಿಮಗೆ ಟ್ಯೂಬ್ ಟೆಸ್ಟು ಟ್ಯೂಬ್ಸ್ ಎರಡು ಚೆನ್ನಾಗಿದೆ ಅಂತ ಹೇಳಿದ್ರಾ?
ಹಾಂ ಸರ್. ಹಾಂ ಸರ್, ಚೆನ್ನಾಗಿದೆ ಸರ್. ಎಚ್ ಎಸ್ ಜಿ ಮಾಡಿದ್ದಾರೆ.
ಹಾಂ ಹ್ಞೂ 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 ಈಗ ಅದಾದಮೇಲೆ ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ ಏನಾದರೂ ಟ್ರೈ ಮಾಡಿದ್ರಾ? ಕೃತಕ ಗರ್ಭಧಾರಣೆ I U I ಏನಾದರೂ ಮಾಡಿದಾರಾ?
ಹಾಂ ಸರ್, I U I ಮಾಡಿದ್ದಾರೆ ಸರ್.
ಎಷ್ಟು ಸಾರಿ ಮಾಡಿದ್ದಾರೆ?
ಟೂ ಟೈಮ್ಸ್ ಮಾಡಿದ್ದಾರೆ ಸರ್.
ಇನ್ನೊಂದು ತ್ರೀ ಫೋರ್ ಟೈಮ್ಸ್ ಟ್ರೈ ಮಾಡಿಸಿ.
ಸರ್, ಎಗ್ಸ್ ಡೆವಲಪ್ ಆಗ್ತಾ ಇಲ್ಲ ಸರ್ ನಂದು, ಏನು ಮಾಡ್ಬೇಕು ನ್ಯಾಚುರಲ್ ಬರ್ತಾ ಇದೆ, ಬಟ್ ಇವಾಗ ಟ್ಯಾಬ್ಲೆಟ್ ಕೊಟ್ಟು ನೋಡಿದ್ದಾರೆ, ಇವಾಗ ಇಂಜೆಕ್ಷನ್ ಸ್ಟಾರ್ಟ್ ಮಾಡಿದ್ದಾರೆ ಎಚ್ ಎಸ್ ಜಿ ಅಂತ.
ಬರ್ತಾನೆ ಇಲ್ವಾ? ಈ ಇಂಜೆಕ್ಷನ್ಸ್ ಟ್ಯಾಬ್ಲೆಟ್ಸ್ ಕೊಟ್ಟರು ಬರ್ತಾ ಇಲ್ವಾ? ಅದೇ ಅದು ಕೊಟ್ಟಾಗಲಾದ್ರೂ ಬರ್ತಾ ಇದೆಯಾ?
ಹಾಂ ಸರ್, ಅದು ಬರ್ತಿದೆ, ಕೊಟ್ಟು ಬರುತ್ತೆ ಸರ್.
ಹಾಂ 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 ಅದೇ ಇಂಜೆಕ್ಷನ್ಸ್ ಕೊಟ್ಟು ಅದಕ್ಕೆ ಎಗ್ ಬರೋದಕ್ಕೆ ಎಫ್ ಎಸ್ ಎಚ್ ಅಥವಾ ರಿಕಾಂಬಿನೆಂಟ್ ಎಫ್ ಎಸ್ ಎಚ್ ಅಂತ ಬೇಕಾದಷ್ಟು ಲೇಟೆಸ್ಟ್ ಇಂಜೆಕ್ಷನ್ಸ್ ಬಂದಿದೆ.
ಹ್ಞೂ ಹ್ಞೂ
ಅಂದರೆ ಚೆನ್ನಾಗಿ ಎಗ್ಸನ್ನ ಬರೋದಕ್ಕೆ, ಎಗ್ಸ್ ಬರೋದಕ್ಕೆ ಇಂಜೆಕ್ಷನ್ ಕೊಟ್ಬಿಟ್ಟು ಇಂಜೆ ಚೆನ್ನಾಗಿ ಎಗ್ಸ್ ಬಂದಮೇಲೆ ಮತ್ತೆ ಈ I U I ಮಾಡಿಸಿ, ಕೃತಕ ಗರ್ಭಧಾರಣೆ ಮಾಡಿಸಿ, ಅದಕ್ಕೂ ಆಗದೇ ಇದ್ದರೆ ಲಾಸ್ಟಲ್ಲಿ ಟೆಸ್ಟ್ ಬೇಬಿ ಮಾಡಬೇಕಾಗ್ತದೆ, I V F ಮಾಡಬೇಕಾಗತ್ತೆ.
ಕೊಡ್ತಾರೆ ಸರ್.
ಇನ್ನೂ ಒಂದು two three times I U I try ಮಾಡಿಸಿ with injections, with gonadotrophic injections, H M G ಆಗ್ಬೋದು ಅಥವಾ ಎಫ್ ಎಸ್ ಎಚ್ ಆಗ್ಬೋದು, ಎರಡನ್ನೂ ಕೊಡಿಸಿ ನೋಡಿ, ಆಗ ಎಗ್ಸ್ ಬರೋ ಸಾಧ್ಯತೆ ಇದೆ. ಸ್ವಲ್ಪ ನಿಮ್ಮದು ಓವರೀಸ್ ವೀಕ್ ಇದೆ ಅನಿಸುತ್ತೆ, ಸ್ವಲ್ಪ ಪಿ ಸಿ ಒ ಡಿ ಇರಬಹುದು, ಅದು ಅದರಿಂದ ನಿಮಗೆ ಎಗ್ಸು ಬರ್ತಾ ಇಲ್ಲ. ಎಗ್ಸ್ ಚೆನ್ನಾಗಿ ಬಂದುಬಿಟ್ರೆ ನಿಮಗೆ ಪ್ರೆಗ್ನೆನ್ಸಿ ಆಗುತ್ತೆ.
ಓಕೆ ದೀಪ ಅವರೇ, ಕರೆ ಮಾಡಿದ್ದಕ್ಕೆ ಧನ್ಯವಾದ. ಡಾಕ್ಟರ್, ಒಂದು ಚಿಕ್ಕ ಬ್ರೇಕ್ ತೊಗೊಂಬರ್ತೀನಿ. ಬ್ರೇಕ್ ಆದ್ಮೇಲೆ ಮತ್ತೆ ಮಾತಾಡೋಣ ಡಾಕ್ಟರ್.
ಓ ಎಸ್ ಎಸ್ ಓಕೆ.
ವೀಕ್ಷಕರೇ, ನಿತ್ಯ ಸಂಜೀವನಿ ಕಾರ್ಯಕ್ರಮದಲ್ಲಿ ಒಂದು ಪುಟ್ಟ ಬ್ರೇಕ್.
ಬ್ರೇಕ್ ನಂತರ ನಿತ್ಯ ಸಂಜೀವನಿ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಶಿವಾನಂದ್ ಅಂತ ಬೆಂಗಳೂರಿಂದ ಕರೆ ಮಾಡಿದರೆ. ಶಿವಾನಂದ್ ನಮಸ್ತೆ, ತಮ್ಮ ಪ್ರಶ್ನೆಯನ್ನು ಕೇಳಿ.
ಹಾಂ ಡಾಕ್ಟರ್ ಸರ್, ನಾನು ಶಿವಾನಂದ್ ಮಾತಾಡ್ತಿರೋದು.
ಹಾಂ ಹೇಳಿ ಶಿವಾನಂದ್.
ಮಾತಾಡಿ.
ಸರ್, ನಮ್ಮ ಮದುವೆ ಆಗಿ ಟೂ ಇಯರ್ಸ್ ಆಯಿತು, ಇನ್ನೂ ಕೂಡ ನಮ್ಮ ಮಕ್ಕಳಾಗಿಲ್ಲ ಸರ್.
ಹಾಂ ಹಾಂ ನೀವು ಪರೀಕ್ಷೆಗಳು ಮಾಡಿಸಿದ್ದೀರಾ?
ಮಾಡಿಸಿದ್ವಿ, ಮಣಿಪಾಲ್ ಅಂಕೂರಲ್ಲಿ ಮಾಡಿಸಿದ್ದೆ ಸರ್ ನಾನು.
ಏನು ನಿಮ್ಮ ರಿಪೋರ್ಟ್ಸ್ ಏನಂತ ಬಂದಿದೆ ನಿಮ್ಮದು?
ರಿಪೋರ್ಟ್ಸಲ್ಲಿ ಮಾರ್ಟಿಲಿಟಿ ರೇಟು ಕಮ್ಮಿ ಇದೆ,
ಎಷ್ಟು ಪರ್ಸೆಂಟೇಜ್ ಇದೆ?
ತ್ರೀ ಪರ್ಸೆಂಟ್ ಏನೋ ಇದೆ ಸರ್.
ಅಷ್ಟೇ. ಹಾಂ, ಕೌಂಟ್ ಎಷ್ಟಿದೆ?
ಹ್ಞೂ ಸರ್. ಆಮೇಲೆ ಸ್ಪರ್ಮ್ ಕೌಂಟು ತುಂಬ ಕಮ್ಮಿ ಇದೆ ಸರ್, ಅದು ಏಯ್ಟಿಂದ ನೈನ್ ಇದೆ ಸರ್.
ಎಷ್ಟಿದೆ? ಓ, ನಿಮ್ಮದು ವೃಷಣಗಳು ಸ್ಕ್ಯಾನಿಂಗ್ ಮಾಡಿದ್ರಾ? ಬೀಜಗಳು ಸ್ಕ್ಯಾನಿಂಗ್ ಮಾಡಿದ್ರಾ?
ಹಾಂ, ಮಾಡಿದೆ ಸರ್. ಸ್ಕ್ಯಾನಿಂಗ್ ಎಲ್ಲ ನಾರ್ಮಲ್ ಆಗಿದೆ ಅಂತ ಹೇಳಿದ್ದಾರೆ, ಎಲ್ಲ ಎಲ್ಲ ಈಕ್ವಲ್ ಸೈಜ್ ಇದೆ ಅಂತ ಹೇಳಿದ್ದಾರೆ.
ಏನಂತ ಬಂತು? ನಾರ್ಮಲ್ ಆಗಿದೆ, ಸೈಜ್ ಇದೆ.
ಬಟ್ ಏನು ತೊಂದರೆ ಅಂದರೆ ಸರ್,
ಸಂಭೋಗ ಮಾಡಲಿಕ್ಕೆ ಏನಾದ್ರು ತೊಂದರೆ ಇದೆಯಾ ನಿಮಗೆ? ಸಂಭೋಗ ಮಾಡಲಿಕ್ಕೆ ಏನಾದ್ರು ತೊಂದರೆ ಆಗುತ್ತಾ?
ಸಂಭೋಗ ಮಾಡೋಕೆ ಏನು ತೊಂದರೆ ಆಗಲ್ಲ ಸರ್.
ತೊಂದರೆ ಇಲ್ಲ. ಹಾಂ, ಹಾರ್ಮೋನ್ಸ್ ಪರೀಕ್ಷೆ ಮಾಡಿದ್ರಾ ನಿಮ್ಮದು?
ಬಟ್ ಇದು ಸ್ಪರ್ಮ್ ಕೌಂಟು ಸರ್, ಹಾಂ, ಹಾರ್ಮೋನ್ ಇಂಬ್ಯಾಲೆನ್ಸ್ ಇದೆ ಅಂತ ಹೇಳಿದೆ ಸರ್.
ಹಾರ್ಮೋನ್ ಪರೀಕ್ಷೆ ಏನಾಗಿದೆ ಅಂದರೆ ಹಾರ್ಮೋನ್ಸು
ಅದೇ ಹಾರ್ಮೋನ್ ಇಂಬ್ಯಾಲೆನ್ಸು ಇದು ಒಂಥರ ಅದೇ ಹಾಂ ಕಮ್ಮಿ ಇದೆ ಅಂದೆ ಸರ್.
ಕಡಿಮೆ ಇದೆ ಅಂತ ಸೆಕ್ಸ್. ಅದೇ ನೋಡಿ ನಿಮಗೆ ಅದಕ್ಕೆ ಎಚ್ ಸಿ ಜಿ ಅಂತ ಒಂದು ಇಂಜೆಕ್ಷನ್ ಬರ್ತದೆ.
ಹ್ಞೂ ಸರ್. ಹಾಂ ಸರ್.
ಅದು ten thousand units H C G injection ವಾರ ವಾರ ಒಂದು ಮೂರು ತಿಂಗಳು ತೊಗೊಂಡ್ರೆ ನಿಮಗೆ ಹಾರ್ಮೋನ್ಸ್ ಬ್ಯಾಲೆನ್ಸ್ ಆಗ್ತದೆ.
ಹಾಂ ಸರ್. ಹ್ಞೂ ಸರ್.
ಆಗ ನಿಮಗೆ ವೀರ್ಯ ಜಾಸ್ತಿ ಆಗೋ ಸಾಧ್ಯತೆ ಇದೆ. ಬೀಜಗಳ ಸೈಜ್ ಕರೆಕ್ಟಾಗಿದೆ ಅಲ್ವಾ?
ಹಾಂ, ಕರೆಕ್ಟಾಗಿದೆ ಸರ್. ಬೀಜದಲ್ಲಿ ಸೈಜ್ ಕರೆಕ್ಟ್.
ಆದ್ದರಿಂದ ಬೀಜಗಳು ಸರಿಯಾಗಿರೋದ್ರಿಂದ ನಿಮಗೆ hormone replacement H R T ಕೊಟ್ಟರೆ ವೀರ್ಯ ಜಾಸ್ತಿ ಆಗೋ ಚಾನ್ಸ್ ಇದೆ.
ಹಾಂ ಸರ್. ಹ್ಞೂ ಸರ್. ಸರ್, ಇದು ಸ್ಪರ್ಮ್ ಹಾಂ ಸರ್.
ಆಗ ಆಗ ನಿಮಗೆ ವೀರ್ಯ ಜಾಸ್ತಿ ಆದಮೇಲೆ ಅದನ್ನೇ ನಾ ನ್ಯಾಚುರಲ್ಗೆ ಪ್ರೆಗ್ನೆನ್ಸಿ ಆಗ್ಬೋದು.
ಹಲೋ. ಹಾಂ ಸರ್.
ಅಕಸ್ಮಾತ್ ಅವಾಗಲೂ ನ್ಯಾಚುರಲ್ ಪ್ರೆಗ್ನೆನ್ಸಿ ಆಗದೇ ಇದ್ದರೆ ಆಗ ನಿಮ್ಮದೇ ವೀರ್ಯ ತೆಗೆದು ಶೇಖರಣೆ ಮಾಡಿ ಸಂಸ್ಕರಣೆ ಮಾಡಿ ಅದನ್ನು ಘನೀಕರಿಸಿ ಕ್ರೋಢೀಕರಿಸಿ ಅದನ್ನೇ ನಿಮ್ಮ ಮಡದಿಗೆ I U I ಮುಖಾಂತರ, ಅಂದರೆ ಇಂಟ್ರಾಯುಟ್ರೈನ್ ಇನ್ಸೆಮಿನೇಷನ್ ಮುಖಾಂತರ ಇಂಜೆಕ್ಟ್ ಮಾಡಿದ್ರೆ ಆಗ ಪ್ರೆಗ್ನೆನ್ಸಿ ಆಗೋ ಚಾನ್ಸ್ ಇದೆ.
ಹ್ಞೂ ಸರ್. ಹ್ಞೂ ಸರ್. ಹಾಂ ಸರ್. ಸರ್, ಇನ್ನೊಂದು ಸರ್.
ಜೊತೆಗೆ ನಿಮಗೆ ವೀರ್ಯೋತ್ಪಾದನೆ ಜಾಸ್ತಿ ಆಗೋದಕ್ಕೆ ಇನ್ನೂ ಕೆಲವು ಮಾತ್ರೆಗಳು ಕೂಡ ಸಿಗುತ್ತೆ. ಜಿಂಕು, ಸೆಲಿನಿಯಮ್ಮು, ಎಲ್ ಕಾರ್ನಿಟಿನ್ನು, ಕೋಎನ್ಸೈಮ್ ಕ್ಯೂಟೆನ್ ಯುಕ್ತ ಮಾತ್ರೆಗಳು, ಸ್ಯಾಚೆಟ್ಸು ಸಿಗುತ್ತೆ. ಜೊತೆಗೆ ಎಲ್ಆರ್ಜಿನ್ ಕೂಡ ಸಿಗುತ್ತೆ. ಇವುಗಳೆಲ್ಲ ಕಾಂಬಿನೇಷನ್ ಇರೋ ಸ್ಯಾಚೆಟ್ಸ್ ಸಿಗುತ್ತೆ. ಅದನ್ನು ನಿಮ್ಮ ಅಂಕುರ್ ಡಾಕ್ಟ್ರಿಗೆ ಹೇಳಿದ್ರೆ ಅದನ್ನು ಬರೆದು ಕೊಡ್ತಾರೆ. ಅದನ್ನು ಅದನ್ನು ಪ್ರತಿದಿನ ಒಂದು ಸ್ಯಾಚೆಟ್ಟನ್ನು ಮೂರು ತಿಂಗಳು ತೊಗೊಳ್ಳೋದ್ರ ಮುಖಾಂತರ ಕೂಡ ವೀರ್ಯೋತ್ಪಾದನೆ ಜಾಸ್ತಿ ಮಾಡ್ಬೋದು. ಈ ಎರಡನ್ನೂ ಮಾಡಿಸಿ ಅಂತಂದರೆ ಇಂಜೆಕ್ಷನನ್ನು ತಗೊಂಡು ಹಾರ್ಮೋನ್ ರಿಪ್ಲೇಸ್ಮೆಂಟ್ ಥೆರಪಿ ಪ್ಲಸ್ ಇವುಗಳನ್ನು ಅವರು ಬರ್ಕೊಡ್ತಾರೆ. ಅದನ್ನು ತೊಗೊಂಡ್ರೆ ನಿಮಗೆ ವೀರ್ಯೋತ್ಪಾದನೆ ಜಾಸ್ತಿ ಆಗೋ ಸಾಧ್ಯತೆ ಇದೆ. ಅದಕ್ಕೂ ಜಾಸ್ತಿ ಆಗದೇ ಇದ್ದರೆ ಆವಾಗ ಕೃತಕ ಗರ್ಭಧಾರಣೆಗೆ ಹೋಗ್ಬೇಕಾಗತ್ತೆ. ಕೃತಕ ಗರ್ಭಧಾರಣೆನೂ ಫೇಲ್ಯೂರ್ ಆದರೆ ಟೆಸ್ಟ್ ಬೇಬಿ ಮಾಡಿಸ್ಬೇಕಾಗತ್ತೆ.
ಓಕೆ ಶಿವಾನಂದ್ ಅವರೇ, ಕರೆ ಮಾಡಿದ್ರೆ ಧನ್ಯವಾದ. ಸಂಪೂರ್ಣ ವಿವರ ವಿವರ ಕೊಟ್ಟಿದ್ದಾರೆ. ಯಾವುದಕ್ಕೂ ಮೊದಲು ಟ್ರೀಟ್ಮೆಂಟ್ ತಗೊಳ್ಳಿ ಅಂತ ಹೇಳ್ತಾ ಮಂಜುನಾಥ್ ಅಂತ ಕೋಲಾರದಿಂದ ಕರೆ ಮಾಡ್ತಾರೆ. ಮಂಜುನಾಥ್ ನಮಸ್ತೆ, ತಮ್ಮ ಪ್ರಶ್ನೆಯನ್ನು ಕೇಳಿ.
ಹಾಂ ಸರ್ ನಮಸ್ತೆ ಸರ್.
ಮಾತಾಡಿ.
ನಮಸ್ತೆ ಮಂಜುನಾಥ್, ಹೇಳಿ.
ಸರ್ ನಮಗೆ ನನಗೆ ಮದುವೆ ಆಗಿ ಟೂ ಇಯರ್ಸ್ ಆಗಿದೆ.
ಹ್ಞೂ,
ಆದರೂ ಮಕ್ಕಳು ಅದು ಆಗಿಲ್ಲ ಸರ್. ಅದು ಹಾಸ್ಪಿಟ್ಲಲ್ಸ್ ಎಲ್ಲ ಅದು ತೋರಿಸಿದ್ದೀವಿ
ಏನಂತ ಬಂದಿದೆ ರಿಪೋರ್ಟ್ಸು?
ಸರ್. ರಿಪೋರ್ಟ್ಸಲ್ಲಿ ಸ್ಪರ್ಮ್ ಕಂಟೆಂಟ್ ಮೊದಲು ಕಡಿಮೆ ಇತ್ತು.
ಹಾಂ ಹಾಂ
ಆಮೇಲೆ ಅದು ಚೆಕ್ ಮಾಡಿದ್ಮೇಲೆ ಅದು ಈಗ ಕರೆಕ್ಟಾಗಿದೆ, ಟ್ರೀಟ್ಮೆಂಟ್ ಯೂಸ್ ಮಾಡಿ ಅಂತಂದರು. ಆಲ್ರೆಡಿ ಯೂಸ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ನನಗೆ ಬೀಜ ಅದು ಸ್ವಲ್ಪ ಇದಾಗುತ್ತೆ ಸರ್, ಪ್ರಾಬ್ಲಮ್ ಆಗುತ್ತೆ.
ಹ್ಞೂ ಏನ ಏನಾಗುತ್ತೆ?
ಸರ್, ಅದು ಇದು ಮೊದಲು ಅದು ಹಸ್ತಮೈಥುನ ಮಾಡೋ ಟೈಮಲ್ಲಿ ಅದು ಮೇಲೆ ಬರುತ್ತೆ ಬೀಜ ನಮಗೆ.
ಓಹೋ, ಅದೇ ಹಾಂ ಗೊತ್ತಾಯಿತು.
ಅದು ಅದು ಹಾಂ ಹೌದು ಸರ್, ಮೇಲೆ ಹೋಗುತ್ತೆ ಮತ್ತೆ ಕೆಳಗಡೆ ಬರುತ್ತೆ, ಆ ಥರ ಪ್ರಾಬ್ಲಮ್ ಆಗ್ತಾಯಿತ್ತು.
ಬೀಜ ಒಂದೊಂದ್ಸರಿ ಹೊಟ್ಟೆ ಒಳಗೆ ಕೊಡ ಹೋಗುತ್ತೆ, ಮೇಲೆ ಹೋಗ್ಬಿಡುತ್ತೆ. ಹಾಂ,
ಮತ್ತು ಈಗ ನಾರ್ಮಲ್ ಆಗಿದೆ
ನಾರ್ಮಲ್ ಆಗಿದೆ. ಹಾಂ ಹಾಂ. ಈಗ ವೀರ್ಯದ ಕೌಂಟ್ ಎಷ್ಟು ಅಂತ ಬಂದಿದೆ ಲೇಟೆಸ್ಟ್ ರಿಪೋರ್ಟು?
ಸರ್. ಈಗ ಸೆವೆಂಟಿ ಫೈವ್ ಪರ್ಸೆಂಟ್ ಏನೋ ಬರ್ತಿದೆ
ಓಕೆ. ಮೊಟಿಲಿಟಿ ಎಷ್ಟು ಬಂದಿದೆ?
ಸರ್. ಮೋಟಿಲಿಟಿ ಅದು ಗೊತ್ತಾಗಿಲ್ಲ.
ನೋಡಿಲ್ಲ. ಸಂಭೋಗ ಮಾಡಲಿಕ್ಕೆ ಏನಾದ್ರು ತೊಂದರೆ ಇದೆಯಾ?
ಇಲ್ಲ ಸರ್, ಏನು ತೊಂದರೆ ಆಗಲ್ಲ.
ನಿಮ್ಮ ವೈಫ್ದು ರಿಪೋರ್ಟ್ಸ್ ಎಲ್ಲ ನಾರ್ಮಲ್ ಬಂದಿದೆಯಾ?
ಹಾಂ, ನಾರ್ಮಲ್ ಬಂದಿದೆ ಸರ್.
ಅವ್ರಿಗೆ ಟ್ಯೂಬ್ ಟೆಸ್ಟ್ ಆಗಿದೆಯಾ?
ಹಾಂ, ಅದು ಟೆಸ್ಟ್ ಮಾಡಿದ್ದಾರಾ ಸರ್? ಅದು
ಸ್ಕ್ಯಾನಿಂಗ್ ಮಾಡಿದಾರಾ?
ಹಾಂ ಮಾಡಿದ್ದಾರೆ ಸರ್.
ಟ್ಯೂಬ್ ಟೆಸ್ಟ್ ಮಾಡಿದಾರಾ ಎಚ್ ಎಸ್ ಜಿ ಅಂತ?
ಟ್ಯೂಬ್ ಟೆಸ್ಟ್ ಮಾಡಿದಾಗ ಅವ್ರಿಗೆ ಒನ್ಸ್ ಮಾತ್ರ ಅದು ಸ್ಕ್ಯಾನಿಂಗಲ್ಲಿ ಒನ್ಸ್ ಮಾತ್ರ ತೋರಿಸಿದ್ದಾರೆ.
ಒನ್ ಟ್ಯೂಬ್ ಮಾತ್ರ ಚೆನ್ನಾಗಿದೆ ಅಂತ.
ಹಾಂ, ಒಂದು ಟ್ಯೂಬು ಆ ಥರ.
ಅದೇ ಅವರಲ್ಲಿ ಸ್ವಲ್ಪ ತೊಂದರೆ ಇರಂಗೆ ಕಾಣಿಸ್ತದೆ. ಯಾಕೆಂದರೆ ನಿಮ್ಮದು ಎಪ್ಪತ್ತು ಮಿಲಿಯನ್ ಎಲ್ಲ ಕೌಂಟ್ ಬಂದಮೇಲೆ ನ್ಯಾಚುರಲಾಗಿ ಪ್ರೆಗ್ನೆನ್ಸಿ ಆಗಬೇಕಾಗಿತ್ತು. ಅವ್ರಿಗೆ ಒಂದು ಟ್ಯೂಬ್ ಬ್ಲಾಕ್ ಆಗಿದೆ, ಇನ್ನೊಂದು ಟ್ಯೂಬ್ ಏನೋ ಸ್ವಲ್ಪ ಪಾರ್ಷಿಯಲ್ ಬ್ಲಾಕ್ ಇದೆ ಅಂತ ಅನಿಸ್ತಾ ಇದೆ. ಅದಕ್ಕೋಸ್ಕರ ಅವ್ರದ್ದು ಎರಡನ್ನೂ ಟ್ಯೂಬ್ಗಳನ್ನ ಒಂದು ಸರಿ ಟ್ಯೂಬಲ್ಲಿ ರೀಕೆನಲೈಸೇಷನ್ ಮಾಡಿಸ್ಬಿಡಿ. ಇಷ್ಟೋ ಲೆಪ್ರೋಸ್ಕೋಪಿ ಮಾಡಿಬಿಟ್ಟು ಎರಡು ಟ್ಯೂಬ್ಗಳನ್ನು ಒಳಗಡೆ ಏನು ಬ್ಲಾಕ್ ಆಗಿದೆ ಅದನ್ನು ತೆಗಿಬೋದು.
ಓಪನ್.
ಅದನ್ನು ಟ್ಯೂಬಲ್ ರೀಕೆನಲೈಸೇಷನ್ ಅಂತಂದರೆ ಅಂಡನಳಿಕೆಗಳನ್ನು ಸರಿಪಡಿಸ್ಬೋದು. ಆ ಸರಿಪಡಿಸಿದ ನಂತರ ನ್ಯಾಚುರಲಾಗಿ ಸ್ವಾಭಾವಿಕವಾಗಿ ನಿಮಗೆ ಪ್ರೆಗ್ನೆನ್ಸಿ ಆಗೋ ಚಾನ್ಸ್ ಇದೆ. ಅದನ್ನು ಟ್ಯೂಬ್ಗಳನ್ನ ಸರಿಪಡಿಸಿದ ಮೇಲೂ ಮಕ್ಕಳಾಗದೇ ಇದ್ದರೆ I U A ಮಾಡಬೇಕಾಗುತ್ತೆ. ಫೋರ್ಸಿಬಲಾಗಿ ಇಂಜೆಕ್ಟ್ ಮಾಡಿ ಪ್ರೆಗ್ನೆನ್ಸಿ ಮಾಡಬೇಕಾಗುತ್ತೆ. ಅಥವಾ ಎರಡೂ ಅಂಡನಳಿಕೆಗಳು ಸಂಪೂರ್ಣವಾಗಿ ಏನಾದರೂ ಮುಚ್ಚಿ ಹೋಗಿದರೆ ಆಗ ಕಟ್ಟ ಕಡೆಯದಾಗಿ ಟೆಸ್ಟ್ ಟ್ಯೂಬ್ ಬೇಬಿ ಅಥವಾ I V F ಮಾಡಬೇಕಾಗ್ತದೆ.
ಓಕೆ ಮಂಜುನಾಥ್ ಅವರೇ, ಕರೆ ಮಾಡಿದ್ದಕ್ಕೆ ಧನ್ಯವಾದ. ಶ್ರೀಧರ್ ಅಂತ ಬೆಂಗಳೂರಿಂದ ಕರೆ ಮಾಡ್ತಿದ್ದಾರೆ. ಶ್ರೀಧರ್ ನಮಸ್ತೆ, ತಮ್ಮ ಪ್ರಶ್ನೆಯನ್ನು ಕೇಳಿ.
ಸರ್ ನಮಸ್ಕಾರ ಸರ್, ನನ್ನ ಹೆಸರು ಶ್ರೀಧರ್ ಅಂತ, ಕೋರಮಂಗಲದಿಂದ.
ಹಾಂ, ಹೇಳಿ ಶ್ರೀಧರ್.
ಸರ್, ಇದು ನನಗೆ ಮನೇಲೇ ಮದುವೆ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಆದರೆ ನನಗೆ ಸರ್ ಅಲ್ಲ ಸರ್, ಅಂದರೆ ಶೀಘ್ರ
ಯಾಕೆ ನಿಮ್ಗೆ ಇಷ್ಟ ಇಲ್ವಾ? ಅಲ್ಲ, ಅವ್ರು ಮದುವೆ ಮಾಡಬೇಕು ಅಂತಿದ್ದಾರೆ ಅಂದ್ರಲ್ಲ, ಅದಕ್ಕೆ.
ಅಂದರೆ ನನಗೆ ಶಿಶ್ನು ಬೆಳೆದಿಲ್ಲ ಸರ್.
ಹ್ಞೂ,
ಅಂದರೆ ನನಗೆ ಒಂದು ಟೂ ಇಂಚಸ್ ಇರ್ಬೋದು ಅದು.
ಬೆಳವಣಿಗೆ ಆಗಿಲ್ಲ ನಿಮಗೆ. ಹಾಂ, ಬೀಜಗಳು
ಹಾಂ, ಬೆಳವಣಿಗೆ ಆಗಿಲ್ಲ. ಅದಕ್ಕೆ ಏನು ಸರ್?
ಬೀಜಗಳು ಬೆಳವಣಿಗೆ ಆಗಿದೆಯಾ? ವೃಷಣಗಳು ಬೆಳವಣಿಗೆ ಆಗಿದೆಯಾ?
ಹಾಂ, ಬೆಳವಣಿಗೆ ಆಗಿದೆ. ನನಗೆ ಮಾಸ್ಟರ್ಬೇಷನ್ ಮಾಡಬೇಕಾದ್ರೂ ಎಲ್ಲ ಆಗುತ್ತೆ, ಬಟ್ ಶೀಘ್ರಸ್ಖಲನ ಆಗುತ್ತೆ.
ಹಾಂ ಹಾಂ. ಅಲ್ಲ, ವೃಷಣಗಳ ಸೈಜ್ ಕರೆಕ್ಟಾಗಿ ಆಗಿದೆಯಾ?
ಹಾಂ
ಅವು ಚಿಕ್ಕದಿದೆಯಾ?
ಹಾಂ ಸರ್, ಅದೇ ಟೆಸ್ಟ್ ಟೆಸ್ಟಿಸ್ ಎಲ್ಲ ದಪ್ಪ ಇದೆ, ಬಟ್ ನನಗೆ ಉದ್ದ ಇಲ್ಲ.
ಶಿಸ್ತು ಮಾತ್ರ ಚಿಕ್ಕದಿದೆ.
ಹಾಂ ಹೌದು ಸರ್, ಅದಕ್ಕೆ ನನಗೆ ಭಯ ಮುಂದೆ ಹೆಂಗೆ.
ಈ ಗಡ್ಡ ಮೀಸೆ ಎಲ್ಲ ಚೆನ್ನಾಗಿ ಬಂದಿದೆಯಾ?
ಹಾಂ, ಗಡ್ಡ ಮೀಸೆ ಎಲ್ಲ ಚೆನ್ನಾಗಿದೆ ಸರ್.
ಎದೆ ಮೇಲೆ ಕೂದಲೆಲ್ಲ ಚೆನ್ನಾಗಿ ಬಂದಿದೆಯಾ?
ಹಾಂ, ಎದೆ ಮೇಲೆ ಕೂದಲಿದೆ, ಎಲ್ಲ ಇದೆ ಸರ್.
ಹಾಂ,
ಆದರೆ ಭಯ, ಏನು ಮಾಡಬೇಕು ಅಂತ ನನಗೆ.
ಅದೇ ನೋಡಿ, ಅದೇ ಇದು ಅತಿ ಚಿಕ್ಕ ಶಿಶ್ನು ಮೈಕ್ರೋಪಿನಿಸ್ ಅಂತ. ಇದು ಶಿಶ್ನು ಚಿಕ್ಕದಾಗಿದ್ದಾಗ ಸಹಜವಾಗಿ ಒಂದು ಥರ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇರ್ತದೆ, ಒಂಥರ ಸಂಕುಚಿತ ಮನೋಭಾವ ಉಂಟಾಗಿ ಮದುವೆ ಆಗೋದಕ್ಕೆ ಮುಜುಗರ ಉಂಟಾಗೋ ಸಾಧ್ಯತೆ ಇದ್ದೇ ಇದೆ ಅದು.
ಹಾಂ.
ಆದ್ದರಿಂದ ನೀವು ಮದುವೆ ಆಗೋದಕ್ಕಿಂತ ಮುಂಚೆ ಈ ಶಿಶ್ನುವಿನ ಬೆಳವಣಿಗೆನ ಸರಿ ಮಾಡಿಸ್ಕೊಳ್ಬೇಕು.
ಈ ಅತಿ ಚಿಕ್ಕ ಶಿಶ್ನು ಮೈಕ್ರೋಪಿನಿಸ್ ಇದ್ದಾಗ ಅದನ್ನು ಶಿಶ್ನವನ್ನು ದಪ್ಪ, ಉದ್ದ ಮತ್ತು ಗಾತ್ರವನ್ನು ಜಾಸ್ತಿ ಮಾಡೋದಕ್ಕೆ ಒಟ್ಟು ಹತ್ತು ವಿವಿಧವಾದ ರೀತಿ ಮತ್ತು ಯಂತ್ರತಂತ್ರಗಳಿದೆ. ಅದರಲ್ಲಿ ಮೊಟ್ಟ ಮೊದಲನೇದು ಅಂತಂದರೆ ಒಂದು P R P injection, platelet rich plasma injection. ನಿಮ್ಮದೇ ರಕ್ತವನ್ನು ತೆಗೆದುಕೊಂಡು ಸಂಸ್ಕರಣೆ ಮಾಡಿ ಅದರಲ್ಲಿರ್ತಕ್ಕಂಥ ಪ್ಲಾಸ್ಮಾವನ್ನು ನೇರವಾಗಿ ಶಿಶ್ನುಗೆ ಇಂಜೆಕ್ಟ್ ಮಾಡೋದೇ P R P. ಅದರ ಮುಖಾಂತರ ಶಿಶ್ನುವನ್ನು ಬೆಳವಣಿಗೆ ಮಾಡ್ಬೋದು. ಎರಡನೇದು ವ್ಯಾಕ್ಯೂಮ್ ಪಂಪ್ ಬಳಕೆ. ವ್ಯಾಕ್ಯೂಮ್ ಪಂಪನ್ನು ನಿಯಮಿತವಾಗಿ ಒಂದು ಸುಮಾರು ಆರು ತಿಂಗಳಿಂದ ಎರಡು ವರ್ಷ ಬೆಳೆಸಿದ್ರೆ ಬಳಸಿದ್ರೆ ಆಗ ಅದು ಶಿಶ್ನುವಿನಲ್ಲಿ ರಕ್ತ ಚಲನೆ ಜಾಸ್ತಿಯಾಗಿ ಹಿಗ್ಗುತ್ತಾ ಹೋಗುತ್ತೆ. ಮೂರನೇದು ಪೀನೈಲ್ ವೆಯ್ಟ್ಸು, ಟ್ರ್ಯಾಕ್ಷನ್ನು. ಈ ಮೂರು ಮತ್ತು ನಾಲ್ಕನೇ ವಿಧಾನದಲ್ಲಿ ಒಂದು ಸ್ಪೆಷಲಿ ಮೇಡ್ ಥ್ರೆಡ್ಡಿನ ಮುಖಾಂತರ ಶಿಶ್ನುವನ್ನು ದಿನ ಹಿಡಿದು ಎಳೆಯೋದ್ರ ಮುಖಾಂತರ ಶಿಶ್ನುವನ್ನು ಮಾಡ್ಬೋದು.
ಈಗ ಎಮರ್ಜೆನ್ಸಿ ರಿಸಲ್ಟ್ ಬರೋಂಥದ್ದು ಹೇಳ್ಬಿಡಿ ಸರ್ ಶ್ರೀಧರ್ಗೆ. ಎಮರ್ಜೆನ್ಸಿ ರಿಸಲ್ಟ್ ಬರೋಂಥದ್ದು
ಇದು ಎಮರ್ಜೆನ್ಸಿ ರಿಸಲ್ಟ್ ಆಗೋದಿಲ್ಲ. ಇವರೊಂದು ಆರು ತಿಂಗಳು ಮದುವೆನ ಮುಂದೂಡಲೇಬೇಕಾಗತ್ತೆ.
ಅಲ್ಲ. ಓಕೆ
ಯಾಕೆಂದರೆ ಎರಡು ಇಂಚಿರೋದನ್ನ ಎಮರ್ಜೆನ್ಸಿಗೆ ಅಂದರೆ ಆಪ್ರೇಷನ್ ಮಾಡಿಬಿಟ್ಟು ದೊಡ್ಡದು ಉದ್ದಾಕಬೇಕಾಗ್ತದೆ.
ಹೌದು, ಓಕೆ.
ಅದರಿಂದ ಅದು ಆಗದೆ ಇರೋ ಕೆಲಸ ಅದು. ಅದರಿಂದ ಇವರು ಹತ್ತು ವಿವಿಧವಾದ ರೀತಿಗಳನ್ನು ಬಳಸೋದು ಮಾಡಲೇಬೇಕಾಗತ್ತೆ ಮಾಡಲೇಬೇಕಾಗತ್ತೆ.
ಒಂದು ಆರರಿಂದ ಒಂದು ವರ್ಷದ ತನಕ ವೆಯ್ಟ್ ಮಾಡಿ ಟ್ರೀಟ್ಮೆಂಟ್ ತೊಗೊಳ್ಬೇಕು. ಓಕೆ ಶ್ರೀಧರ್ ಕರೆ ಮಾಡಿದ್ದಕ್ಕೆ ಧನ್ಯವಾದ. ಹನುಮಂತಮ್ಮ ಹನುಮಂತಮ್ಮ ಅಂತ ದಾವಣಗೆರೆಯಿಂದ ಕರೆ ಮಾಡ್ತಿದ್ದಾರೆ. ಹನುಮಂತಮ್ಮ ನಮಸ್ತೆ, ತಮ್ಮ ಪ್ರಶ್ನೆಯನ್ನು ಕೇಳಿ
ನಮಸ್ಕಾರ ಸರ್.
ಮಾತಾಡಿ.
ನಮಸ್ಕಾರ, ಹೇಳಿ ಅಮ್ಮ, ತಮ್ಮ ಸಮಸ್ಯೆ ಏನು ಕೇಳಿ.
ಸರ್, ನಾವು ಈಗ ಪ್ರೆಗ್ನೆಂಟ್ ಇದ್ದೀವಿ, ಈಗ ನಾಲ್ಕು ತಿಂಗಳಾಗಿದೆ.
ಹ್ಞೂ ಹ್ಞೂ
ಬಟ್ ವೈಟ್ ಥರ ಭಾಳ ಹೋಗ್ತಿದೆ.
ಹ್ಞೂ ಹ್ಞೂ ಪ್ರತಿನಿತ್ಯ ಹೋಗ್ತದಾ?
ಹಾಂ, ಕೆಲವೊಂದು ಎರಡು ದಿನ ಹಂಗಾಗುತ್ತೆ, ಒಂದು ಎರಡು ದಿನ.
ಅಂದರೆ ಬಿಳಿ ಸರ್ಗು ಹೋಗ್ತಾ ಇದೆಯಾ? White discharge
ಹಾಂ ಸರ್, ಅಂದರೆ ತಿಂಗಳ ತಿಂಗಳಾಗುತ್ತಲ್ಲ ಆ ಥರ ಅಲ್ಲ.
ಗೊತ್ತಾಯಿತು, ಬಿಳಿ ಬಟ್ಟೆ, ಬಿಳಿ ಸೆರಗು ಪ್ರತಿನಿತ್ಯ ಹೋಗ್ತಾ ಇದೆಯಾ?
ಹಾಂ ಹಾಂ ಸರ್. ಅಲ್ಲ, ಎರಡು ದಿನ ಒಂದು ಬರುತ್ತೆ, ಆಗುತ್ತೆ, ಒಂದು ಎರಡು ದಿನ ಆಗುತ್ತೆ.
ಅದು ತುಂಬ ಜಾಸ್ತಿ ತೊಂದರೆ ಕೊಡೋಷ್ಟು ಹೋಗ್ತಾ ಇದೆಯಾ?
ಇಲ್ಲ ಇಲ್ಲ ಸರ್, ಅಷ್ಟೊಂದು.
ಸ್ವಲ್ಪನಾ?
ಹಾಂ, ಸ್ವಲ್ಪ.
ದುರ್ವಾಸನೆ ಏನಾದರೂ ಇದೆಯಾ? ವಾಸನೆ ಏನಾದರೂ ಇದೆಯಾ?
ಹಾಂ, ಸ್ವಲ್ಪ ಸ್ಮೆಲ್ ಬರುತ್ತೆ ಸರ್.
ಹಾಗಾದರೆ ಸ್ವಲ್ಪ ವೆಜೈನಲ್ ಇನ್ಫೆಕ್ಷನ್ ಇದೆ, ಯೋನಿ ಒಳಗಡೆ ಸೋಂಕು ಉಂಟಾಗಿದೆ, ಅದಕ್ಕೆ ಬಿಳಿ ಸೆರಗು ಅಥವಾ ವೈಟ್ ಡಿಸ್ಚಾರ್ಜ್ ಅಂತ ಅಂತೀವಿ.
ಹೌದು.
ಅದರಲ್ಲಿ ಏನಾಗಿರುತ್ತೆ ಅಂದರೆ ಯೋನಿ ಒಳಗಡೆ ಈ ಕ್ಯಾಂಡಿಡಿಯಾಸಿಸ್ ಅಥವಾ ಇನ್ಯಾವುದಾದ್ರೂ ಕ್ರಿಮಿಗಳಿಂದ ಒಳಗಡೆ ಸೋಂಕು ಉಂಟಾಗಿರ್ತದೆ.
ಹಾಂ
ಅಲ್ಲಿ ಎರಡು ಥರ ಇನ್ಫೆಕ್ಷನ್ಸ್ ಇದೆ, ಒಂದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸು, ಇನ್ನೊಂದು ಈ ಈಸ್ಟ್ ಇನ್ಫೆಕ್ಷನ್ಸ್ ಅಥವಾ ಕ್ಯಾಂಡಿಡಿಯಾಸಿಸ್ ಅಂತ.
ಹಾಂ.
ಅದು ಯಾವ ಇನ್ಫೆಕ್ಷನ್ಸು ಅನ್ನೋದನ್ನು ಒಂದು ಸಾರಿ ಸ್ತ್ರೀ ರೋಗ ತಜ್ಞ ವೈದ್ಯರಿಗೆ ತೋರಿಸಿದ್ರೆ ಅವರು ಯೋನಿ ಪರೀಕ್ಷೆ ಮಾಡಿ ಅದರಲ್ಲಿ ಒಳಗಡೆ ಬರ್ತಕ್ಕಂಥ ರಸವನ್ನು ಒಂದು ಸಾರಿ ಸೂಕ್ಷ್ಮದರ್ಶಕದ ಪರೀಕ್ಷೆ ಮಾಡಿಸಿ, ಅಂದರೆ ಈ ಯೋನಿ ಪರೀಕ್ಷೆ ಜೊತೆಗೆ ಸೂಕ್ಷ್ಮದರ್ಶಕ ಪರೀಕ್ಷೆ ಮಾಡಿಸಿ ಅದರಲ್ಲಿ ಯಾವ ಇನ್ಫೆಕ್ಷನ್ ಅನ್ನೋದನ್ನು ಪತ್ತೆ ಹಚ್ತಾರೆ. ಅಂದರೆ ಬ್ಯಾಕ್ಟೀರಿಯಲ್ ಇನ್ಫೆಕ್ ಇನ್ಫೆಕ್ಷನ್ ಆಗಿದೆಯಾ, ಟ್ರೈಕೋಮೋನಾಸಿಸ್ ವೆಜೈನಾಲಿಸಿಸ್ ಆಗಿದೆಯಾ ಅಥವಾ ಕ್ಯಾಂಡಿಡಿಯಾಸಿಸ್ ಆಗಿದೆಯಾ ನೋಡಬೇಕಾಗತ್ತೆ. ಅದು ನೋಡಿಬಿಟ್ಟು ಅದಕ್ಕೆ ಸರಿಯಾದಂತಹ ಔಷಧಿಗಳನ್ನ ಕೊಡಬೇಕಾಗತ್ತೆ. ನೀವು ಪ್ರೆಗ್ನೆಂಟ್ ಆಗಿರೋದ್ರಿಂದ ನೇರವಾಗಿ ಯಾವುದೇ ಯಾವುದು ಮಾತ್ರೆಗಳನ್ನ ತೆಗೆದುಕೊಳ್ಳೋಂಗಿಲ್ಲ. ಅಂದ್ರೆ ಹೋಗ್ಬಿಟ್ಟು ಮೆಡಿಕಲ್ ಸ್ಟೋರ್ಸ್ಗಳಲ್ಲಿ ಹೋಗ್ಬಿಟ್ಟು ಮಾತ್ರೆಗಳನ್ನ ತೊಗೊಳ್ಬೇಡಿ.
ಓಕೆ
ತಜ್ಞ ವೈದ್ಯರನ್ನ ಕಂಡು ಅದು ಪರೀಕ್ಷೆ ಮಾಡಿ ಅದಕ್ಕೆ ಸರಿಯಾದ ಚಿಕಿತ್ಸೆನ ಮಾತ್ರ ತೆಗೆದುಕೊಳ್ಳಿ. ಏಕೆಂದರೆ ಈ ಮೂರನೇ ತಿಂಗಳಿಂದ ಆರನೇ ತಿಂಗಳವರೆಗೂ ಹೆಚ್ಚು ಆ್ಯಂಟಿಬಯೋಟಿಕ್ಗಳನ್ನ ಕೊಡೋಗಿಲ್ಲ. ಅದು ಯೋನಿಗೆ ಹಾಕ್ಕೊಳತಕ್ಕಂಥ ಮಾತ್ರೆಗಳನ್ನ ಮಾತ್ರ ಕೊಡಬೇಕು. ಅದನ್ನು ಕೇಳಿ ನೀವು ಪರೀಕ್ಷೆ ಮಾಡಿಸ್ಕೊಂಡು ಆಮೇಲಿಂದ ಚಿಕಿತ್ಸೆ ತಗೊಳ್ಳಿ. ಹಾಗೆ ಬಿಟ್ಟರೆ ಅದು ಸೋಂಕು ಒಳಗಡೆ ಹೋಗೋ ಸಾಧ್ಯತೆ ಇದೆ, ಅಬಾರ್ಷನ್ ಕೂಡ ಮಾಡೋದು. ಅದರಿಂದ ಹೆಚ್ಚಿನ ಒಂದು ಆಸ್ತಿ ವಹಿಸಿ ತಕ್ಷಣವೇ ತಜ್ಞ ವೈದ್ಯರನ್ನ ಕಂಡು ಪರೀಕ್ಷೆ ಮಾಡಿಸ್ಕೊಳ್ಳಿ.
ಓಕೆ, ಕರೆ ಮಾಡಿದ್ದಕ್ಕೆ ಧನ್ಯವಾದ ಹನುಮಂತಮ್ಮ ಅವರೇ. ವೀಕ್ಷಕರೇ, ಹೆಚ್ಚಿನ ಮಾಹಿತಿಗಾಗಿ ಟೆಲಿಫೋನ್ ನಂಬರ್ ಮತ್ತು ಅಡ್ರೆಸ್ ತೋರಿಸ್ತೀವಿ, ನೋಟ್ ಮಾಡ್ಕೊಳ್ಳಿ. ಡಾಕ್ಟರ್ ಸಿ ಶರತ್ ಕುಮಾರ್, ನಿರ್ದೇಶಕರು, Mediwave I V F hospital, Sayajirao ರಸ್ತೆ, ಮೈಸೂರು ಒಂದು. ಮಂಗಳವಾರದಿಂದ ಶುಕ್ರವಾರದ ತನಕ ಅಪಾಯಿಂಟ್ಮೆಂಟ್ಗೋಸ್ಕರ ಟೆಲಿಫೋನ್ ನಂಬರ್ ತೋರಿಸ್ತೀನಿ, ನೋಟ್ ಮಾಡ್ಕೊಳ್ಳಿ. Seven eight one five zero five zero one double zero, eight zero triple eight nine zero seven two four, seven six seven six two one zero three double two. ಹಾಗೆ landline number zero eight two one two double four triple four one, zero eight zero two three five two six one double zero, zero eight zero four two double seven four two eight two. ಹಾಗೆ ಟೆಲಿ ಬೆಂಗಳೂರು ಅಡ್ರೆಸ್ ತೋರಿಸ್ತೀನಿ, ನೋಟ್ ಮಾಡ್ಕೊಳ್ಳಿ. sharathmensclinic, ನಂಬರ್ ಮೂವತ್ತ್ನಾಲ್ಕು, ಇಪ್ಪತ್ತನೇ ಮುಖ್ಯ ರಸ್ತೆ, ಪಶ್ಚಿಮ ಕಾರ್ಡ್ ರೋಡ್, ಎರಡನೇ ಬ್ಲಾಕ್, ಸಿಟಿ ಆಸ್ಪತ್ರೆ ಹತ್ತಿರ, ರಾಜಾಜಿನಗರ, ಬೆಂಗಳೂರು ಹತ್ತು. ಡಾಕ್ಟರ್, ಇಲ್ಲಿ ತನಕ ಬಂದು ಸಾಕಷ್ಟು ಜನರ ಪ್ರಶ್ನೆಗಳಿಗೆ ಸಮರ್ಪಕವಾದ ಉತ್ತರ ಕೊಟ್ಟಿದ್ದೀರಿ, ಧನ್ಯವಾದ ನಿಮಗೆ.
ನಮಸ್ಕಾರ ಮಂಜೇಶ್. ನಿತ್ಯ ಸಂಜೀವಿನಿ ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು.
ವೀಕ್ಷಕರೇ, ನೋಡಿರಲ್ಲ, ಲೈಂಗಿಕ ಸಮಸ್ಯೆ ಅನ್ನೋದು ಒಬ್ಬ ಪುರುಷನಿಗಾಗಲಿ ಒಬ್ಬ ಮಹಿಳೆಗಾಗಲಿ ಒಬ್ರಿಗೆ ಮಾತ್ರ ಇರೋದಿಲ್ಲ. ಇದ್ರೆ ಇಬ್ರಿಗೂ ಇರುತ್ತೆ, ಇಲ್ದವ್ರು ಒಬ್ರಿಗಿದ್ರು ಅದು ಇಬ್ಬರ ಮೇಲೂ ಪರಿಣಾಮ ಬೀರುತ್ತೆ. ಅದಕ್ಕೋಸ್ಕರ ಯಾವುದೇ ಲೈಂಗಿಕ ಸಮಸ್ಯೆನ ಮುಚ್ಚಿಟ್ಟಲೆ ನಿಮ್ಮ ಸಂಗಾತಿ ಜೊತೆ ಹೇಳ್ಕೊಂಡು ಅದನ್ನ ನೇರವಾಗಿ ಲೈಂಗಿಕ ತಜ್ಞರ ಹತ್ರ ತೋರಿಸ್ಕೊಳ್ಳಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ವಿ. ನ್ಯೂಸ್ ಅಂದರೆ ಪಬ್ಲಿಕ್ ಟಿವಿ.